ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ದೇವಯಾನಿ ಮತ್ತು ಮಗಳಿಗೆ ಗೇಸ್ ಗೇಟ್ ಪಾಸ್ ಕೊಟ್ರ. ಈ ಕಡೆ ಶ್ರವಣ್ ರೊಚ್ಚಿಗೆದ್ದು ಸಿಡ್ದೆದ್ದು ಮನೆ ಬಿಟ್ಟು ಹೊರಡ್ತಿದ್ದಾರೆ. ಹಾಗಿದ್ರೆ ದೇವಯಾನಿ ಮತ್ತು ಅಂಜು ಕೂಡ ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಹೊರಗಡೆ ಬೀಳ್ಬೇಕಾಯ್ತಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ವಿಷಯವಾಗಿ ಮನೆಯಲ್ಲಿ ದೊಡ್ಡ ಗಲಾಟೆ ಆಗ್ತದೆ. Because ಇಲ್ಲಿ ಅಜಿತ್ ಅಂಜುನ ತಪ್ಪು ಮಾಡೋದಕ್ಕೆ ಎಳ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿಟ್ಟರು. ಜೊತೆಗೆ ಅವಳಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಪಟ್ಟಿಟ್ಕೊಂಡು ಕೂತ್ಕೊಂಡ್ರು. ಜಸ್ಟ್ ಅಜಿತ್ ಮಾತ್ರ ಅಲ್ಲ, ಶ್ರವಣ್ ಆಗಲಿ ಅಜ್ಜಿ ಆಗಲಿ ಎಲ್ಲರೂ ಕೂಡ ಸತ್ಯದ ಪರ ನಿಂತ್ಕೋತಾರೆ. ಯಾವ ಒಂದು ಕ್ಷಣ ಇಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಮಾಡಿಸಿದ್ದು ದೇವಯಾನಿ ಅನ್ನೋ ವಿಷಯ ಗೊತ್ತಾಗುತ್ತೋ ದೇವಯಾನಿ ನಿಂತಲ್ಲೇ ನಡುಗಿ ಹೋಗ್ತಾರೆ. ಆದ್ರೆ ಮಗಳು ಅಂಜು ಅಮ್ಮನ್ನ ಕಾಪಾಡೋದಕ್ಕೆ ಅದನ್ನ ತನ್ನ ಮೇಲೆ ಹಾಕೋತಾಳೆ. ಅಂಜು ಅನ್ನೋ ವಿಷಯ ಗೊತ್ತಾಗಿದೆ ತಡ ಅವಳನ್ನ ಎಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಬಟ್ ಇಲ್ಲಿ ದೇವಯಾನಿ ದೊಡ್ಡ ಮಹಾ ನಾಟಕವನ್ನೇ ಮಾಡಿಬಿಡ್ತಾರೆ. ಶ್ರವಣ್ ಹತ್ರ ಹೋಗಿದ್ದೆ, ಅವತ್ತು ನನ್ನ ಗಂಡ ಸಾಯೋದಕ್ಕೂ ನೀವೇ ಕಾರಣ, ಆದ್ರೆ ಇವತ್ತು ನನ್ನ ಮಗಳು ಜೈಲ್ಗೆ ಹೋಗ್ತಾಳೆ, ಅವಳು ಏನಾದ್ರೂ ಬಿಡಿಸ್ಕೊಂಡು ನೀವು ಬರ್ದೇ ಇದ್ರೆ ಅವಳನ್ನ ಖಂಡಿತವಾಗ್ಲೂ ನಾನಂತೂ ಜೀವಂತವಾಗಿ ಉಳಿಯೋದಿಲ್ಲ, ನನ್ನ ಸಾವಿಗೂ ನೀವೇ ಕಾರಣ ಆಗ್ತೀರಾ, ಜೊತೆಗೆ ನನ್ನ ಮಗಳು ಏನಾದ್ರೂ ಪೊಲೀಸ್ ಸ್ಟೇಷನಲ್ಲಿ ತಪ್ಪು ನಿರ್ಧಾರವನ್ನ ತಗೊಂಡು ಅವರಪ್ಪನ ನಿರ್ಧಾರವನ್ನ ತಗೊಂಡ್ರೆ ಅದಕ್ಕೂ ನೀವೇ ಕಾರಣ ಆಗ್ತೀರಾ, ನಿಮ್ಮನ್ನಂತೂ ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ ಅಂತ ಹೇಳಿ ದೇವಯಾನಿ ಹೇಳ್ತಾರೆ. ಈ ಒಂದು ಮಾತು ಶ್ರವಣ್ ತಲೆಯನ್ನೇ ಕೆಡಿಸ್ಬಿಡುತ್ತೆ. ತಪ್ಪು ಮಾಡಿದವಳಿಗೆ ಶಿಕ್ಷೆ ಆಗ್ಲಿ ಅಂತ ಅನ್ಕೊಂಡಿದ್ದಂತ ಶ್ರವಣ್ ತಮ್ಮ ನಿರ್ಧಾರವನ್ನ ಬದಲಾಯಿಸ್ತಾರೆ. ಅಂಜುಗೆ ಬೇಲ್ ಕೊಟ್ಟು ಬಿಡಿಸ್ಕೊಂಡ್ ಬರ್ತೀನಿ ಅಂತ ಸಿದ್ಧವಾಗ್ತಾರೆ. ಬಟ್ ಅಜಿತ್ ಅದಕ್ಕೆ ಅಪೋಸ್ ಮಾಡ್ತಾರೆ. ಅಜಿತ್ ಅಪೋಸ್ ಮಾಡಿದ್ದೇ ಇಲ್ಲಿ ಶ್ರವಣ್ ಅಜಿತ್ ನಡುವೆ ದೊಡ್ಡ ಗಲಾಟೆ ಆಗತ್ತೆ. ಇದರ ನಡುವೆ ಅಜಿತ್ ಮೇಲೆ ಶ್ರವಣ್ ಕೈ ಮಾಡ್ತಿದ್ದಾಗೆ ಶ್ರವಣ್ ಮೇಲೆ ಅಮ್ಮ ಕೈ ಮಾಡ್ಬಿಡ್ತಾರೆ. ಅಮ್ಮ ಕೈ ಮಾಡಿದ್ರಲ್ಲ ಅನ್ನೋ ಒಂದು ಕೋಪಕ್ಕೆ ಒಳಗಾದಂತ ಶ್ರವಣ್ ಆ ಕ್ಷಣನೇ ಮನೆ ಬಿಟ್ಟು ಹೊರಡೋದಕ್ಕೆ ಸಿದ್ಧವಾಗ್ತಾರೆ. ಇಲ್ಲಿ ಅಜಿತ್ ದಯವಿಟ್ಟು ಮಾವ, ದಯವಿಟ್ಟು ಎಲ್ಲೂ ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಬಟ್ ಶ್ರವಣ್ ಏನನ್ನ ಕೂಡ ಮಾತನಾಡದೆ ಮನೆ ಬಿಟ್ಟು ಹೊರಟೇ ಬಿಡ್ತಾರೆ. ಈತ ಕಡೆ ಭೂಮಿ ಕೂಡ ಕೇಳ್ಕೊಂಡು ಯಾರ ಮಾತಿಗೂ ಕೂಡ ಕಿವಿ ಕೊಡದೇ ಇರೋ ಶ್ರವಣ್ ಮನೆ ಬಿಟ್ಟು ಹೋಗಿದ್ದಾಯ್ತು. ತದನಂತರ ಏನಪ್ಪಾ ಮಾಡುದು, ಅಜ್ಜಿ ಯಾಕೆ ನೀನು ಈ ರೀತಿ ಮಾಡ್ದೆ, ಮಾವ ಹೊಡೆದಿದ್ರೆ ಅದು ನನ್ನ ಮಾವ ಅಲ್ವಾ, ಹೊಡೆದಿರ್ತಿದ್ರು, ಬಟ್ ನೀನು ಯಾಕೆ ಅವ್ರ ಮೇಲೆ ಕೈ ಮಾಡೋಕೆ ಹೋದ ಅಂತ ಅಜಿತ್ ಅಜ್ಜಿಯನ್ನ ಪ್ರಶ್ನೆ ಮಾಡ್ತಿದ್ದಾನೆ. ಅದಕ್ಕೆ ಅಜ್ಜಿ ಏನು ಮಾಡುದು, ನನ್ನ ಮೊಮ್ಮಗ ನಿನಗೆ ಚಿಕ್ಕದ್ರಿಂದ ಯಾರು ಏನೇ ಮಾಡಿದ್ರು ಅದನ್ನು ಸಹಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ. ಚಿಕ್ಕದ್ರಲ್ಲಿ ನೀನು ಟೀಚರ್ ಬೈದ್ರು ಅಂತ ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿದವಳು ನಾನು, ಅಂಥದ್ರಲ್ಲಿ ನನ್ನ ಮಗ ನಿನ್ನ ಮೇಲೆ ವಿನಾಕಾರಣ ತಪ್ಪು ಕೈ ಮಾಡಿದ್ರೆ ಅದನ್ನ ನೋಡ್ಕೊಂಡು ನಾನು ಹೇಗಿರಲಿ, ಆದರೆ ನನ್ನ ಮಗ ಮನೆ ಬಿಟ್ಟು ಹೋಗ್ಬಿಟ್ನಲ್ಲ ಅಂತ ಸಂಕಟ ಪಡ್ತಿದ್ದಾರೆ. ಇತ್ತ ಕಡೆ ದಯವಿಟ್ಟು ಅಜ್ಜಿ ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಶ್ರವಣ್ ಸಾಹೇಬ್ರು ಮನೆಗೆ ಬರ್ತಾರೆ, ಆದರೂ ಕೂಡ ನೀವು ಕೈ ಮಾಡಬಾರ್ದಿತ್ತು, ನನಗೆ ತುಂಬ ನೋವಾಗ್ತದೆ, ನೀವು ಯಾಕೆ ಕೈ ಮಾಡೋಕ್ಕೆ ಹೋದ್ರಿ ಶ್ರವಣ್ ಸಾಹೇಬ್ರ ಮೇಲೆ ಅಂತ ಭೂಮಿ ಹೇಳಿದ್ರೆ, ಅಲ್ಲೇ ಇರ್ತಕ್ಕಂಥ ಮನಸ್ವಿನಿ ಹಾಗೆ ನಟಿಸ್ತಿರ್ತಕ್ಕಂಥ ಅಶ್ವಿನಿ, ಏ ನಮ್ಮಪ್ಪನ ಮೇಲೆ ನಮ್ಮಜ್ಜಿ ಕೈ ಮಾಡಿದ್ರು, ನಿನಗೇನೇ ಪ್ರಾಬ್ಲಮ್ಮು ಅಂತ ಕೇಳಿದಾಗ, ಏನೋ ನೀನು ನಿಜವಾಗ್ಲೂ ಶ್ರವಣ್ ಸಾಹೇಬ್ರ ಮಗಳ, ನೀನಲ್ಲಿ ಲೇಬಲ್ ಹಚ್ಕೊಂಡು ಬಂದಿರೋವಳಲ್ವ, ನಿಜವಾಗ್ಲೂ ಮಗಳಾಗಿದ್ರೆ ಅನ್ನಿಸ್ತಾ ಇತ್ತು. ಶ್ರವಣ್ ಸಾಹೇಬ್ರ ಮೇಲೆ ಅಜ್ಜಿ ಕೈ ಮಾಡೋದಕ್ಕೆ ನನಗೆ ಹರ್ಟ್ ಆಗ್ತದ, ಬಟ್ ನಿನಗೆ ಏನೂ ಅನ್ನಿಸ್ತಿಲ್ವಲ್ಲ ಅಂತ ಭೂಮಿ ಹೇಳ್ತಾರೆ. ತದನಂತರ ಇಲ್ಲಿ ಶ್ರವಣ್ ಅವರೇ ಕಾಲ್ ಮಾಡ್ತಾರೆ. ನಚ್ಚಿ ನಂಬರ್ಗೆ ಕಾಲ್ ಮಾಡಿದೆ, ನಾನು ಫಾರ್ಮ್ ಹೌಸಲ್ಲಿದ್ದೀನಿ, ಯಾರು ಕೂಡ ಯೋಚನೆ ಮಾಡಬೇಡಿ, ನಾನು ಸಂಜೆ ಒಳಗಡೆ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಈ ಮಾತನ್ನ ನಚ್ಚಿ ಹೇಳಿದ ತಕ್ಷಣ ಹೇಗೋ ಸದ್ಯ ಮನೆಗೆ ಬರ್ತೀನಿ ಅನ್ನಲ್ವಾ, ಫಾರ್ಮ್ ಹೌಸಲ್ಲಿ ಇದಾನಲ್ವಾ, ಒಬ್ಬಂಟಿಯಾಗಿ ಇರಲಿ ಬಿಡಿ, ಸ್ವಲ್ಪ ಸಮಯ ಕಳೆದ್ರೆ ಅವನಿಗೂ ಕೂಡ ಮನಸ್ಸು ಹಗರ ಆಗತ್ತೆ ಅಂತ ಸಂಗೀತ ಅವರು ಹೇಳ್ತಾರೆ. ಇಲ್ಲಿ ನಚ್ಚಿ, ನೀನು ಹೋಗೋದು ಒಳ್ಳೇದು, ಮಾವನ ಒಬ್ಬರೇ ಬಿಡೋದು ಸರಿಯಿಲ್ಲ, ಹಾಗಾಗಿ ನೀನೇ ಹೋಗು, ನಾನು ಹೋಗೋದಿಲ್ಲ ಅಂತ ಹೇಳಿ ಅಜ್ಜತೆ ಹೇಳ್ತಾರೆ. ನಚ್ಚಿ ಕೂಡ ಸರಿ ಆಯಿತು ಅಂತ ಹೇಳಿ ಫಾರ್ಮ್ ಹೌಸ್ಗೆ ಹೊರಡೋದಕ್ಕೆ ಸಿದ್ಧವಾಗ್ತಾರೆ. ಹೋಗೋಕ್ಕೂ ಮುನ್ನ ಇಲ್ಲಿ ಭೂಮಿ, ನೀನು ಒಬ್ಬನೇ ಹೋಗ್ತಿದ್ಯಾ, ಬರಬೇಕಾದ್ರೆ ಶ್ರವಣ್ ಸಾಹೇಬ್ರು ಜೊತೆನೇ ಬರಬೇಕು ಅಂತ ಹೇಳ್ತಾರೆ. ತದನಂತರ ಎಲ್ಲರೂ ಕೂಡ ಒಳಗಡೆ ಹೋಗ್ತಿದ್ದಾಗ ಇಲ್ಲಿ ಅಶ್ವಿನಿ ದೇವಯಾನಿ ಹತ್ರ ಬಂದಿದ್ದೆ, ಅಯ್ಯೋ ಇದೇನಪ್ಪ ಇದು, ಶ್ರವಣ್ ಮತ್ತೆ ಅಜಿತ ಜಗಳದಲ್ಲಿ ಇಲ್ಲಿ ನಿಮ್ಮ ಮಗಳ ಕತೆ ಬೇಲ್ ಕತೆ ಅದೋ ಕತೆ ಅಂತ ಹೇಳ್ತಿದ್ರೆ, ಹೌದೌದು ನೀನು ಮಾತು ಕಟ್ಕೊಂಡು ನಾನು ಸುಮ್ಮನಿರ್ತೀನಿ ಅಂತ ಅನ್ಕೊಂಡಿದ್ಯಾ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರೋಳಲ್ಲ, ನನ್ನ ಮಗಳಿಗೆ ಬೇಲ್ ಕೊಡ್ಸೋದಕ್ಕೆ ನಾನು ಏನು ಬೇಕಿದ್ರು ಮಾಡ್ತೀನಿ, ಯಾವ ಎಕ್ಸ್ಟೆಂಟಿಗೆ ಬೇಕಿದ್ರು ಹೋಗ್ತೀನಿ ಅಂತ ದೇವಯಾನಿ ಹೇಳ್ತಾರೆ. ತದನಂತರ ಭೂಮಿ ರೂಮಲ್ಲಿ ಇರಬೇಕಿದ್ರೆ ಅಶ್ವಿನಿಯಿಂದ ಕಾಲ್ ಬರುತ್ತೆ. ಇಲ್ಲಿ ಭೂಮಿ ಮೊದಲು ರೂಮಿಗೆ ಬಾ ಭೂಮಿ, ಚಿಕ್ಕಮ್ಮ ದಯವಿಟ್ಟು ಏನು ಮಾಡ್ಕೋಬೇಡಿ ಏನು ಮಾಡ್ಕೋಬೇಡಿ ಅಂತ ಅಶ್ವಿನಿ ಹೇಳ್ತಿದ್ದಾಳೆ. ಭೂಮಿ ಆಘಾತವಾಗಿದೆ. ದೇವಯಾನಿ ರೂಮ್ ಕಡೆ ಬರ್ತಿದ್ದಾರೆ, because ಅಲ್ಲಿ ದೇವಯಾನಿ ದೊಡ್ಡ ಮಹಾನ್ ಡ್ರಾಮಾನೇ ಮಾಡ್ತಿದ್ದಾರೆ. ಇಲ್ಲಿ ಭೂಮಿ ಮಾಡ್ತಿದ್ದಾಗೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಸಾಯೋಕೆ ಮುಂದಾಗ್ತಿರ್ತಾರೆ ದೇವಯಾನಿ. ಅಯ್ಯೋ ಅಮ್ಮ, ಯಾಕೆ ರೀತಿ ನಿರ್ಧಾರ ತಗೋತಿದ್ರ, ದಯವಿಟ್ಟು ಬಿಟ್ಬಿಡಿ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ನನ್ನ ಗಂಡ ಸತ್ತಾಗ ಅವನ ಜೊತೆನೇ ಹೋಗಬೇಕು ಅಂತ ಅನ್ಕೊಂಡೆ, ಆದರೆ ನನ್ನ ಮಗಳು ನನ್ನ ಹೊಟ್ಟೆಲಿದ್ಲು, ಅದೇ ಕಾರಣಕ್ಕೆ ನಾನು ಆ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ. ಆದರೆ ಇವತ್ತು ನನ್ನ ಮಗಳು ಜೈಲಿಗೆ ಹೋಗ್ತಿದ್ದಾಳೆ, ಅವ್ರ ಅಪ್ಪಂಗಾಗಿದೆ, ಅವಳಿಗಾಗಿದ್ಬಿಟ್ರೆ ಅವಳು ಅದೇ ರೀತಿ ಯೋಚನೆ ಮಾಡಿಬಿಟ್ರೆ, ಅವಳು ಜೈಲಿಗೆ ಹೋದರೆ ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರೋಕ್ಕಾಗತ್ತಾ, ಅಂದಮೇಲೆ ನಾನು ಯಾಕೆ ಬದುಕಿರಬೇಕು, ಖಂಡಿತ ನಾನು ಬದುಕಿರುವುದಿಲ್ಲ ಅಂತ ದೇವಯಾನಿ ದೊಡ್ಡ ಮಹಾ ನಾಟಕನ ಮಾಡ್ತಿದ್ದಾರೆ. ಎತ್ತ ಕಡೆ ಭೂಮಿ ಆ ರೀತಿ ಆಗುವುದಿಲ್ಲ, ನಾನು ಅಂಜುನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ದೇವಯಾನಿ ಜೊತೆ ಮನೆ ಕಡೆ ಬರ್ತಾಯಿದ್ದು, ಸಾರಿ ಪೊಲೀಸ್ ಸ್ಟೇಷನ್ ಕಡೆ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ನೀವು ಯಾಕೆ ಇಲ್ಲಿಗೆ ಬಂದಿದ್ರಾ ಅಂತ ಅಜ್ಜು ದೇವಯಾನಿ ಮತ್ತೆ ಭೂಮಿಯನ್ನ ಪ್ರಶ್ನೆ ಮಾಡ್ತಿದ್ರೆ, ನೀವು ಅಂಜುನ ದಯವಿಟ್ಟು ಬಿಟ್ಬಿಡಿ ಅಂದಾಗ ಹೇಗೆ ಬಿಡೋಕ್ಕಾಗುತ್ತೆ, ಖಂಡಿತ ಬಿಡೋಕ್ಕಾಗೋದಿಲ್ಲ ಅಂತ ಅಜ್ಜುತ ಹೇಳ್ತಾರೆ. ಅಮ್ಮನ ಕೇಸಲ್ಲಿ ಓಡಾಡಿ ನನಗೂ ಕೂಡ ಒಂದಷ್ಟು ಕಾನೂನು ಕಟ್ಟಳೆಗಳು ಗೊತ್ತಿದೆ, ಇಲ್ಲಿ ನಾನು ಕಂಪ್ಲೇಂಟ್ ಕೊಡದೆ ನೀವು ಹೇಗೆ ಅಂಜುನ ಸ್ಟೇಷನ್ ಒಳಗಡೆ ಹಾಕ್ತೀರಾ ಅಂತ ಕೇಳಿದಾಗ, ನನ್ನ ಕಣ್ಣು ಮುಂದೆನೇ ಇದು ನಡೆದಿದೆ, ನಾನು ಹಾಕಿದ್ದೀನಿ, ನಿನ್ನ ಪ್ರಾಣಕ್ಕೆ ಕುತ್ತು ತಂದವಳವಳು ಅಂತ ಹೇಳಿ ಆ ಜೊತೆ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭೂಮಿ ಮಾತ್ರ ಈ ರೀತಿಯಾಗಿ ನೀವು ಮಾತನಾಡಿದ್ರೆ ನಾನು ನಿಮ್ಮ ಹೈಯರ್ ಆಫೀಸರ್ಸ್ ಹತ್ರ ಹೋಗಬೇಕಾಗುತ್ತೆ, ನಾನು ಕಂಪ್ಲೇಂಟ್ ಕೊಡದೆ ನೀವು ಅಂಜುನ ಪೊಲೀಸ್ ಸ್ಟೇಷನಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ, ಬಿಟ್ಟು ಬಿಡಬೇಕಾಗತ್ತೆ ಅಂತ ಜೋರು ಮಾಡ್ತಾಳೆ. ಹಾಗಾಗಿ ಅಜಿತ್ ಕೂಡ ಅಂಜುನ ಬಿಟ್ಟು ಕಳಿಸ್ತಾರೆ. ನಂತರ ಭೂಮಿ ಬಂದು ಅದು ಸಾಹೇಬ್ರೆ ಕ್ಷಮಿಸ್ಬಿಡಿ ಅಂತ ಕೇಳೋಕೆ ಬರ್ತಿದ್ದಾಗೆ ಅಜಿತ್ ರೇಗ್ತಾರೆ. ನಿಜವಾಗ್ಲೂ ಆ ಒಂದು ಕ್ಷಣ ನಡುಗಿ ಹೋಗಿ ಬಿಡ್ತಾಳೆ ಭೂಮಿ. ತದನಂತರ ಅಲ್ಲಿಂದ ಮನೆಗೆ ಬರ್ತಿದ್ದಾಗೆ ಅಂಜುನ ನೋಡಿದ್ದೆ ಇಲ್ಲಿ ಅಜ್ಜಿ ಸಂಗೀತವರೆಲ್ಲ ಕೋಪ ಮಾಡ್ಕೋತಿದ್ದಾರೆ. ಇಲ್ಲಿ ಆ ಸಂಗೀತ ಅವರು ಏನಿದು ಭೂಮಿ, ನಾವೆಲ್ಲ ಅವಳ ತಪ್ಪಿಗೆ ಶಿಕ್ಷೆ ಆಗಲಿ ಅಂತ ಅನ್ಕೊಂಡಿದ್ರೆ ಅಂಥದ್ರಲ್ಲಿ ನೀನು ಯಾಕೆ ಅವಳನ್ನ ಬಿಡಿಸ್ಕೊಂಡು ಬಂದೆ ಅಂತ ಕೇಳ್ತಿದ್ದಾರೆ. ಅದು ಅವಳು ನಿಜವಾಗ್ಲೂ ಮದುವೆ ಆಗೋಳು, ಜೀವನದಲ್ಲಿ ಅವಳಿಗೆ ಕೆಟ್ಟ ಹೆಸರು ಬರಬಾರ್ದಲ್ವ, ಆಮೇಲೆ ಕ್ರಿಮಿನಲ್ ಅಂತ ಅನ್ಕೊಂಡ್ಬಿಡ್ತಾರೆ ಎಲ್ಲರೂ ಕೂಡ, ಅದಕ್ಕೋಸ್ಕರ ನಾನು ಬಿಡಿಸ್ಕೊಂಡು ಬಂದೆ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಅಂಜುನ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸುವುದಿಲ್ಲ. ಇಂಥ ಮೈಂಡ್ ಸೆಟ್ ಇರೋವಳು ಯಾವುದೇ ಕಾರಣಕ್ಕೂ ನಮ್ಮ ಮನೇಲಿ ಇರಬಾರ್ದು, ಅವಳು ಫಾರಿನ್ಗೆ ಹೋಗ್ಬಿಡ್ಲಿ, ದೇವಯಾನಿ ಅವಳನ್ನ ಮೊದಲು ಫಾರಿನ್ಗೆ ಕಳಿಸ್ಬಿಡು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ದೇವಯಾನಿಗೆ ಫುಲ್ ಸಿಟ್ಟಾಗ್ಬಿಡುತ್ತೆ. ಆತ ಕಡೆ ಶ್ರವಣ್ ಹತ್ರಕ್ಕೆ ನಚ್ಚಿ ಹೋಗಿದ್ದಾರೆ. ಮಾವ ಬೇಜಾರು ಮಾಡ್ಕೋಬೇಡಿ ಅಂದಾಗ ನಮ್ಮಮ್ಮ ಎಂಥವ್ರು ಅಂತ ನನಗೆ ಗೊತ್ತದೆ, ಆದರೆ ನನ್ನ ಬುದ್ಧಿ ತಿಳಿದ ಮೇಲೆ ಒಂದಿನ ಕೂಡ ಕೈ ಮಾಡೋದಿಲ್ಲ. ಈಗಲೂ ಅದನ್ನು ನೆನೆಸ್ಕೋತಾ ಇದ್ರೆ ತುಂಬ ಸಂಕಟ ಆಗ್ತದೆ. ಈ ಜಾಗದಲ್ಲಿ ನೀನಿದ್ದಿದ್ರೆ ಖಂಡಿತ ಗೊತ್ತಾಗ್ತಾ ಇತ್ತು ಅಂತ ಹೇಳ್ತಾರೆ. ತದನಂತರ ಸಂಜೆ ಆಗುತ್ತೆ, ಭೂಮಿ ಕಾಲ್ ಮಾಡ್ತಾಳೆ ನಚ್ಚಿಗೆ ಊಟ ಮಾಡಿದ್ರೆ ಸಾಹೇಬ್ರು ಅಂದಾಗ, ಇಲ್ಲ ನಂಗೆ ತುಂಬ ಹೊಟ್ಟೆ ಹಸ್ವಾಗ್ತದೆ, ಮಾವನ್ ಬಿಟ್ಟು ಹೇಗೆ ಊಟ ಮಾಡಲಿ ಅದಕ್ಕೆ ಅಂತ ನಚ್ಚಿ ಹೇಳ್ತಿದ್ದಾರೆ. ಇಲ್ಲಿ ಶ್ರವಣ್ ಸಾಹೇಬ್ರಿಗೆ ಫೋನ್ ಕೊಡು ಅಂತ ಹೇಳಿ ವಿಡಿಯೋ ಕಾಲಿಂಗಲ್ಲಿ ಮಾತನಾಡ್ತಿದ್ದಾರೆ. ಶ್ರವಣ್ ಸಾಹೇಬ್ರೆ ದಯವಿಟ್ಟು ಊಟ ಮಾಡಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಮನೆಗೆ ಬನ್ನಿ. ನಿಜ ಹೇಳಬೇಕು ಅಂದರೆ ಇಲ್ಲಿ ಅಂಜು ಬಿಡುಗಡೆಯಾಗಿ ಬಂದಿದ್ದಾಳೆ, ನಾನೇ ಅವಳನ್ನು ಬಿಡಿಸ್ಕೊಂಡು ಬಂದೆ ಅಂದಾಗ ನಿಜವಾಗ್ಲೂ ಶ್ರವಣ್ ಅವ್ರಿಗೆ ಖುಷಿ ಆಗುತ್ತೆ. ಹೇಗೂ ಒಂದು ಬಾರನ ಕೆಳಗಡೆ ಇಳಿಸ್ತೆ ಅಂತ ಹೇಳ್ತಾರೆ. ಸರಿ ಊಟ ಮಾಡಿ ಅಂತ ಹೇಳಿ ಊಟ ಮಾಡಿಸ್ತಾಳೆ. ತದನಂತರ ಮನೆಗೆ ಬರ್ತೀನಿ ಅಂತ ಶ್ರವಣ್ ಅವ್ರು ಕೂಡ ಒಪ್ಕೋತಾರೆ. ಇದರಿಂದಾಗಿ ಇದು ಭೂಮಿಗೆ ತುಂಬಾ ಖುಷಿ ಆಗಿಬಿಡುತ್ತೆ. ತಕ್ಷಣ ಅಜಿತ್ಗೆ ಕಾಲ್ ಮಾಡಿದ್ದೆ, ಶ್ರವಣ್ ಸಾಹೇಬರು ಮನೆಗೆ ಬರ್ತಿದ್ದಾರೆ, ಅಜ್ಜಿ ಯಾವುದೇ ಕಾರಣಕ್ಕೂ ನೀನು ಮನೇಲಿ ಇರಬಾರ್ದು ಅಂತ ಹೇಳಿ ಅಂಜುನ ಫಾರಿನ್ ಕಳಿಸ್ತಿದ್ದಾರೆ ಅಂದಾಗ ಹೇಗೂ ಒಳ್ಳೇದಾಯಿತು, ಕಾನೂನು ಪ್ರಕಾರವಾಗಾದರೂ ಅವಳಿಗೆ ಶಿಕ್ಷೆ ಸಿಗಲಿಲ್ಲ, ಅಟ್ಲೀಸ್ಟ್ ಫಾರಿನ್ಗಾದರೂ ಹೋಗಲಿ ಅವಳು ಅಂತ ಹೇಳಿ ಅಜಿತ್ ಕೂಡ ಅನ್ಕೋತಾರೆ. ತದನಂತರ ಅಜಿತ್ ಮತ್ತು ಸತ್ಯಣ್ಣ ಮನೆಗೆ ಬರ್ತಿದ್ದಾಗೆ ರೂಮಲ್ಲಿ ಇಲ್ಲಿ ಭೂಮಿ ಅಜಿತ್ ಹತ್ರ ಕ್ಷಮೆ ಕೇಳ್ತಿದ್ದಾಳೆ. ನಿನಗೆ ಗೊತ್ತಾಗೋದಿಲ್ಲ, ನೀನು ಅನ್ಕೊಂಡಿದ್ಯಾ ಅಂಜು ಇದರಿಂದ ಇದ್ದಾಳೆ ಅಂತ, ನಿನ್ನ ವಿರುದ್ಧವಾಗಿ ಮಾಡಿದ ಎಲ್ಲ ಸಂಚನ್ನ ಅಂಜುನೆ ಮಾಡಿದಾಳೆ ಅಂತ ಅನ್ಕೊಂಡಿದ್ಯಾ, ಅದು ನಿನ್ನ ಭ್ರಮೆ, ಅವ್ರಿಗಿಂತ ದೊಡ್ಡ ತಿಮಿಂಗ್ಲಾನ ಇದೆ, ಅದು ನಿನಗೆ ಗೊತ್ತಾಗ್ತಿಲ್ಲ ಅಷ್ಟೇ ಅಂತ ದೇವಯಾನಿ ಆ ಬಗ್ಗೆನೇ ಅಜಿತ್ ಮಾತನಾಡ್ತಿದ್ದಾರೆ. ಹೌದು, ನೀವು ಯಾಕೆ ತಲೆ ಕೆಡಿಸ್ಕೊತಿದ್ದಾರೆ ಇಷ್ಟೊಂದು, ನೀವು ನನಗೆ ತಾಳಿ ಕಟ್ಟಿರೋದು ಜಸ್ಟ್ ಟೆಂಪ್ರವರಿಗೆ ಮಾತ್ರ, ಇನ್ನು ಎಂಟು ತಿಂಗಳಷ್ಟೇ ನನ್ನ ನಿಮ್ಮ ಸಂಬಂಧ ಉಳ್ಕೊಂಡಿರೋದು ಅಂತ ಹೇಳಿ ಇಲ್ಲಿ ಭೂಮಿ ಮಾತನಾಡ್ತಾರೆ. ಇದು ಒಂದು ಮಾತು ನಿಜವಾಗ್ಲೂ ಅಜಿತ್ ಮನಸ್ಸನ್ನು ಘಾಸಿ ಮಾಡುತ್ತೆ. ಹಾಗಾದರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.